ನಮಸ್ಕಾರ ಎಲ್ರಿಗೂ. ಫ್ರೆಂಡ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಚಿಕನ್ನು. ಇದು ಮೊನ್ನೆ ಬೇರೆ ಥರ ತೋರಿಸಿದೆ, ಈಗ ಈ ಥರ ಮಾಡೋದು ಹೇಳ್ಕೊಡ್ತೀನಿ. ಗ್ರೀನ್ ಚಿಕನ್ನು ಸೊಪ್ಪುಗಳೆಲ್ಲ ಜಾಸ್ತಿ ಹಾಕಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಇದಕ್ಕೆ ಮೆಂತ್ಯ ಸೊಪ್ಪು ಒಂದು ಮಿಸ್ ಆಯಿತು, ಮೆಂತ್ಯ ಸೊಪ್ಪು ಹಾಕಿದ್ರೆ ಇನ್ನೂ ಟೇಸ್ಟ್ ಬರುತ್ತಾಯಿತ್ತು. ಸರಿ, ಇವಾಗ ಇರೋದ್ರಲ್ಲೇ ಪುದೀನ, ಕೊತ್ತಂಬರಿ, ಕರಿಬೇವು ಮೂರು ಹಾಕಿ ಮಾಡೋದು ಹೇಳ್ಕೊಡ್ತೀನಿ. ಇದು ಇಷ್ಟು ಮಾಡೋದು ಮೊನ್ನೆ ಇವಾಗ ಹೇಳ್ಕೊಡ್ತೀನಿ ಬನ್ನಿ ಹೇಗೆ ಮಾಡೋದು ಅಂತ. ಫ್ರೆಂಡ್ಸ್, ಮೊದಲು ಒಂದು ತವ ತೊಗೊಂಡು ಒಂದು ಕುಕ್ಕರ್ ತೊಗೊಂಡು ಕುಕ್ಕರ್ಗೆ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಬಿಸಿ ಆದಮೇಲೆ ಎಣ್ಣೆ ಬಿಸಿ ಆಗಕ್ಕೆ ಬಿಡೋಣ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಮಾಡ್ಕೊಳ್ಳಿ. ಸಾಸಿವೆ ಹಾಕೋಣ. ಸಾಸಿವೆ ಸಿಟ್ಲಿದಾದಮೇಲೆ ಸಾಸಿವೆ ಸಿಟ್ಲಿದಾದಮೇಲೆ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಆದಮೇಲೆ ಕರಿಬೇವು ಹಾಕ್ಕೊಳ್ಳೋಣ. ಅಲ್ಲ, ಕರಿಬೇವು ಬೇಡ ಇದಕ್ಕೆ, ಮ ಆಮೇಲೆ ಹಾಕೋಣ ಕರಿಬೇವು. ತೊಳೆದಿರೋ ಚಿಕನ್ ಹಾಕೋಣ ಫಸ್ಟು. ಚೆನ್ನಾಗಿ ತಿಕ್ಕ ಚಿಕನ್ ತೊಳ್ಕೊಂಡು ಬಂದು ಚಿಕನ್ ತೊಳೆದಿರೋದನ್ನು ಹಾಕೋಣ. ಹಾಕಿದ್ದಾದಮೇಲೆ ಅದು ಚೆನ್ನಾಗಿ ತಿರುಗಿಸ್ಕೊಳ್ಳೋಣ ಫ್ರೆಂಡ್ಸ್. ಇದಕ್ಕೆ ಚೆನ್ನಾಗಿ ಹಾಕಿದ್ದಾದಮೇಲೆ ಎಣ್ಣೆಯಲ್ಲಿ ಚೆನ್ನಾಗಿ ಕರಿಬೇವು, ಇದು ಇದಕ್ಕೇನೆ ಕರಿಬೇವು, ಪುದೀನ ಎಲ್ಲ ಹಾಕಬೇಕು. ಇದು ತುಂಬ ಅರಿಶಿನ ಸ್ವಲ್ಪ ಹಾಕಿದ್ದೀನಿ. ಅರಿಶಿನ ಹಾಕಿದಾದಮೇಲೆ ಚೆನ್ನಾಗಿ ಸ್ವಲ್ಪ ಅಂಕ ತಿರುಗಿಸ್ಕೊಡೋಣ. ತಿರುಗಿಸಿದಾದಮೇಲೆ ನೋಡಿರಿ ಚೆನ್ನಾಗಿ ಬ ಇದಾಗಬೇಕು, ತಳ ಅಂಟಕ್ಕೆ ಬಿಡಬಾರ್ದು. ತಳ ಅಂಟಕ್ಕೆ ಬಿಟ್ಟರೆ ಇದಾಗುತ್ತೆ. ಯಾಕಂದರೆ ಇನ್ನೂ ನೀರು ಹಾಕಿರಲ್ಲ, ಬರೀ ಎಣ್ಣೆಲೇ ಅಲ್ವಾ. ಚೆನ್ನಾಗಿ ಎಲ್ಲನೂ ಚೆನ್ನಾಗಿ ಫ್ರೈ ಆಗಬೇಕಲ್ವ, ಹಾಗಾಗಿ ಸ್ವಲ್ಪ ಉಪ್ಪು ಹಾಕೋಣ. ಒಂಚೂರು ಹಾಕ್ತೀನಿ ಉಪ್ಪು, ಆಮೇಲೆ ಹಾಕೋಣ ಉಪ್ಪು. ಇವಾಗ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ್ದೀನಿ. ಅಷ್ಟು ಉಪ್ಪು ಹಾಕಿ ಚೆನ್ನಾಗಿ ತಿರುಗಿಸ್ಕೊಡೋಣ. ತಿರುಗಿಸ್ಕೊಟ್ಟು ಚೆನ್ನಾಗಿ ನೋಡಿರಿ, ಚೆನ್ನಾಗಿ ಎಣ್ಣೆಯಲ್ಲಿ ಇದು ಮಾಡ್ತಾ ಇರಬೇಕು. ಇದು ಅರ್ಧ ಕಾಲು ಬಾ ಅರ್ಧ ಮುಕ್ಕಾಲು ಭಾಗ ಎಣ್ಣೆಯಲ್ಲೇ ಬೇಯಬೇಕು ಫ್ರೆಂಡ್ಸ್. ಇದು ನೋಡು, ಒಂದು ಮೂರು ಎಸಳು ಕರಿಬೇವು ತೊಗೊಂಡಿದ್ದೀನಿ. ಮೂರು ಎಸಳು ಕರಿಬೇವು ತೊಗೊಂಡು ಚೆನ್ನಾಗಿ ಇದು ಮಾಡ್ಕೊಂಡು ತೊಳೆದು ಹಾಕ್ತಾಯಿದ್ದೀನಿ. ಆಮೇಲೆ ಪುದೀನನೂ ಅಷ್ಟೇ, ಒಂದು ಒಂದು ಮುಷ್ಟಿ ತುಂಬ ಪುದೀನ ಹಾಕಿದ್ದೀನಿ. ಆಮೇಲೆ ಕರಿಬೇವು ಅಷ್ಟೇ, ಒಂದು ಮುಷ್ಟಿ ಆಗೋಷ್ಟು ಪು ಕರ್ಬೇ ಪುದೀನ ಕರಿಬೇವಿನ ಧನಿಯಾ ಪು ಧನಿಯಾ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಧನಿಯಾ ಸೊಪ್ಪು ಮ ಅದೆಲ್ಲನೂ ಹಾಕಿ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ ಫ್ರೆಂಡ್ಸ್. ಚೆನ್ನಾಗಿ ಇದರಲ್ಲೇ ಬೇಯಬೇಕು, ತುಂಬ ಟೇಸ್ಟಾಗಿರುತ್ತೆ. ಇದರಲ್ಲೇ ಇದೆಲ್ಲ ಬ್ಲೆಂಡ್ ಆಗುತ್ತೆ, ಎಲ್ಲ ಇದು ಮೆತ್ತಗಾಗುತ್ತೆ ಸೊಪ್ಪೆಲ್ಲನೂ. ಮತ್ತು ಚಿಕನ್ನು ಅಷ್ಟೇ ತುಂಬ ಚೆನ್ನಾಗಿ ಮೆತ್ತಗಾಗುತ್ತೆ. ಅದುವರೆಗೂ ನೀವು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿರಿ. ಎಣ್ಣೆಯಲ್ಲಿ ಚ ಒಂದು ಕಾಲು ಭಾಗ ಅರ್ಧ ಭಾಗ ಚ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಆಮೇಲೆ ಸ್ವಲ್ಪ ಬಿಸಿ ನೀರು ಹಾಕ್ಕೊಳ್ಳೋಣ. ಚೆನ್ನಾಗಿ ಇದು ಇನ್ನೂ ಸ್ವಲ್ಪ ಹೊತ್ತು ತಿರುಗಿಸ್ತಾ ಇರೋಣ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಮಾಡ್ಕೊಳ್ಳಿ. ಇದು ಸ್ವಲ್ಪ ನೋಡಿರಿ, ಹಿಂಗೆ ನೋಡಿರಿ, ಈ ಬ ಈ ಈ ಅದಕ್ಕಾಗಬೇಕು. ಈ ಅದಕ್ಕಾಗೋವರೆಗೂ ತಿರುಗಿಸ್ತಾ ಇರೋಣ. ತಿರುಗಿಸ್ಕೊಂಡು ಆಮೇಲೆ ನೆಕ್ಸ್ಟ್ ಸ್ವಲ್ಪ ಸ್ವಲ್ಪ ನೀರು ಹಾಕೋಣ. ನೋಡಿರಿ ಬೆಂದಿದೆ, ಎಷ್ಟು ಚೆನ್ನಾಗಿದೆ. ಒಂಚೂರು ಜಾಸ್ತಿ ನೀರು ಹಾಕೋದು ಬೇಡ, ಕುದಿಯೋ ನೀರು ಹಾಕ್ತಾ ಹಾಕ್ತಾ ಇರೋದು ನಾನು. ಕುದಿಯೋ ನೀರು ಹಾಕ್ಬೇಕು ಸ್ವಲ್ಪ.
ಅದು ತುಂಬ ಹಾಕ್ಬಾರ್ದು, ಸ್ವಲ್ಪ ಹಾಕ್ಬೇಕಷ್ಟೇ ಕುದಿಯೋ ನೀರು. ನೋಡಿರಿ, ಅಷ್ಟು ಹಾಕಿದ್ರೆ ಸಾಕು. ಯಾಕಂದರೆ ತಳ ಅಂಟಬಾರ್ದು, ಬೇಯೋಕ್ಕೆ ಸ್ವಲ್ಪ ನೀರಿನ ಅಂಶ ಬೇಕಲ್ವರ, ಹಾಗಾಗಿ ಬೇರೆ ಮಸಾಲೆ ಆ್ಯಡ್ ಮಾಡಿಲ್ಲ, ಅದಕ್ಕೆ ಬರೀ ನೀರಲ್ಲೇ ಇಷ್ಟೊತ್ತು ಎಣ್ಣೆಲಿ ಇದಾಯಿತು. ಎಣ್ಣೆಯಲ್ಲೇ ಆದಮೇಲೆ ಇವಾಗ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ನೀರು ಹಾಕಿ ಆ ನೀರಲ್ಲಿ ಚೆನ್ನಾಗಿ ಇದಾದಮೇಲೆ ಮಸಾಲೆ ರೆಡಿ ಮಾಡ್ಕೊಂಬರೋಣ. ಮುಚ್ಚಿಟ್ಬಿಟ್ಟು ಅದನ್ನು ಮಸಾಲೆಗೆ ಏನೇನು ಬೇಕು ಅಂತದನ್ನ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಕರಿಬೇವು ಒಂದು ಮೂರು ರೆಂಬೆ ತೊಗೊಂಡಿದ್ದೀನಿ. ಕರಿಬೇವು ನೋಡಿರಿ, ಒಂದು ಮೂರು ರೆಂಬೆ ದೊಡ್ಡದಾಗಿರೋ ಒಂದು ಮೂರು ರೆಂಬೆ ತೊಗೊಂಡಿದ್ದೀನಿ. ಟೊಮೊಟೊ ಒಂದು ಮುಕ್ಕ ಕೊತ್ತಂಬರಿ ಕೊತ್ತಂಬರಿ ಸೊಪ್ಪು ಒಂದು ಇದು ತೊಗೊಂಡಿದ್ದೀನಿ, ಒಂದು ಮುಷ್ಟಿ ತುಂಬ ತೊಗೊಂಡಿದ್ದೀನಿ. ಪುದೀನ ಒಂದು ಮುಷ್ಟಿ ತುಂಬ ತೊಗೊಂಡಿದ್ದೀನಿ. ಟೊಮೊಟೊ ಒಂದು ತೊಗೊಂಡಿದ್ದೀನಿ. ಕ ಚ ಒಂದು ಮುಕ್ಕಾಲು ಚಿಪ್ಪು ಬಂದು ಕೊಬ್ಬರಿ ತೊಗೊಂಡಿದ್ದೀನಿ. ಶುಂಠಿ ತೊಗೊಂಡಿದ್ದೀನಿ. ಒಂದು ಈರುಳ್ಳಿ ನೋಡಿರಿ, ಎಲೆ ತೊಗೊಂಡಿದ್ದೀನಿ ನೋಡಿರಿ. ಮತ್ತು ಧನಿಯಾ ಏನು ಪಲಾವ್ ಎಲೆ ಒಂದೇ ಒಂದು ತೊಗೊಂಡಿದ್ದೀನಿ. ಚಕ್ಕೆ ಒಂದು ಸ್ವಲ್ಪ ಒಂದು ಇಂಚಾಗಷ್ಟು, ಒಂದು ಒಂದು ಒಂದೂವರೆ ಇಂಚಾಗಷ್ಟು ಚಕ್ಕೆ ತೊಗೊಂಡಿದ್ದೀನಿ. ಲವಂಗ ಒಂದು ಐದಾರು ಲವಂಗ ತೊಗೊಂಡಿದ್ದೀನಿ, ಒಂದು ಏಳೆಂಟು ಲವಂಗ ತೊಗೊಂಡಿರ್ತೀನಿ. ಆಮೇಲೆ ಧನಿಯಾ ಪುಡಿ ಫ್ರೆಂಡ್ಸ್, ಇದು ನಾನೇ ಮನೇಲಿ ಮಾಡಿರೋದು, ತುಂಬ ಚೆನ್ನಾಗಿದೆ. ಏನು ಪಾಕೆಟ್ಸ್ ಎಲ್ಲ ಏನು ಯೂಸ್ ಮಾಡಿಲ್ಲ ನಾನು, ಏನೂ ಯೂಸ್ ಮಾಡಲ್ಲ. ಉಪ್ಪು ರುಚಿಗೆ ತೊಗೊಂಡು ಹಾಕೋಣ. ಇದೆಲ್ಲ ಫ್ರೈ ಮಾಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ಫ್ರೈ ಮಾಡ್ಕೊಳ್ಳೋಕೆ ಬಾಣಲಿ ಇಡೋಣ. ಬಾಣಲಿ ಇಟ್ಟು ತವಾ ಇಟ್ಬಿಟ್ಟು ತವಾ ಮೇಲೆ ತವಾದೊಳಗಡೆ ಎಣ್ಣೆ ಹಾಕೋಣ. ನಮ್ಗೆ ಎಷ್ಟು ಫ್ರೈ ಮಾಡೋಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ತೊಗೊಳ್ಳೋಣ. ಯಾಕಂದರೆ ಸೊಪ್ಪು ಇದೆಯಲ್ಲ, ಸ್ವಲ್ಪ ಎಣ್ಣೆ ಜಾಸ್ತಿನೇ ಬೇಕಾಗುತ್ತೆ. ಸೊಪ್ಪುಗಳೆಲ್ಲ ಸ್ವಲ್ಪ ಎಕ್ಸ್ಟ್ರಾ ಇದೆಯಲ್ಲ, ಹಂಗಾಗಿ ಫ್ರೈ ಮಾಡೋಕ್ಕೆ ಎಣ್ಣೆ ಚೆನ್ನಾಗಿ ಬೇಕಾಗುತ್ತೆ. ಹಾಗಾಗಿ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿದ್ದಾದಮೇಲೆ ನೆಕ್ಸ್ಟು ಎಣ್ಣೆ ಕಾಯಲಿ, ಸ್ವಲ್ಪ ಎಣ್ಣೆ ಕಾದಿ ಚೆನ್ನಾಗಿ ಎಣ್ಣೆ ಕಾಯಬೇಕು. ಕಾದ್ಮೇಲೆ ಒಂದೊಂದೇ ಹಾಕೋಣ ಮಸಾಲೆ ಐಟಮ್ಸು. ಇದೆಷ್ಟು ಚೆನ್ನಾಗಿರುತ್ತೆ ಟೇಸ್ಟು ಅಂದರೆ ಫ್ರೆಂಡ್ಸ್, ತುಂಬ ಟೇಸ್ಟಾಗಿರುತ್ತೆ, ಮಾಡ್ಕೊಳ್ಳಿ. ಇದಕ್ಕೆ ಒಂಚೂರು ಟೈಮ್ ತೊಗೊಳುತ್ತೆ, ಅದು ಫ್ರೈ ಮಾಡಿ ಇದು ಫ್ರೈ ಫ್ರೈ ಮಾಡಿ ಮಾಡೋಕ್ಕೆ ಟೈಮ್ ತೊಗೊಂಡ್ರೂ ಪರವಾಗಿಲ್ಲ. ಟೈಮ್ ಇರುವಾಗ ಈ ಥರ ಮಾಡ್ಕೊಳ್ಳಿ, ಟೈಮ್ ಇಲ್ಲದೆ ಇರುವಾಗ ಪುಡಿಗಳು ಉದುರ್ಸೋದು ಮಾಡ್ಕೊ ಮಾಡಿ ಮಾಡ್ಕೊಳ್ಳಿ. ನೋಡಿರಿ, ಕರಿಬೇವು ಮೂರು ರೆಕ್ಕೆ ಇಟ್ಕೊಂಡಿದ್ದೆಲ್ಲ ಅದನ್ನು ಬಿಡಿಸಿ ಹಾಕ್ತಾಯಿದ್ದೀನಿ. ಅದಾದಮೇಲೆ ಒಂದು ಮುಷ್ಟಿ ಪುದಿ ಧನಿಯಾ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇನ್ನು ಮತ್ತು ಧನಿಯಾ ಸೊಪ್ಪನ್ನು ಹಾಕ್ಕೊಂಡು ಒಂದು ಮುಷ್ಟಿ ಪುದೀನ ಹಾಕ್ಕೊಂಡಿದ್ದೀನಿ. ಅದನ್ನೇನು ಕಟ್ ಮಾಡೋದೇನು ಬೇಕಿಲ್ಲ ಫ್ರೆಂಡ್ಸ್, ಹಂಗೆ ರೆಂಬೆ ರೆಂಬೆನೇ ಹಾಕ್ಕೊಂಡಿದ್ದೀನಿ ನಾನು. ಯಾಕೆಂದರೆ ಅದನ್ನು ಫ್ರೈ ಮಾಡಿ ಮಿಕ್ಸಿಗೆ ಹಾಕ್ಕೋತೀನಲ್ಲ, ಪೇಸ್ಟ್ ಮಾಡ್ಕೊಂಬರ್ತೀನಲ್ಲ, ಹಾಗಾಗಿ ಏನು ಬೇಡ ಆ ಥರ ಹಾಕೋದು. ಒಂದು ಟೊಮೊಟೊ ಹಾಕಿದ್ದೀನಿ, ಅದನ್ನು ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಂಬಂದು ಹಾಕ್ತಾಯಿದ್ದೀನಿ. ಆಮೇಲೆ ನೆಕ್ಸ್ಟು ಈರುಳ್ಳಿ ತೊಗೊಂಡಿದ್ದೀನಿ ಒಂದು, ಒಂದರಲ್ಲಿ ಉಳಿಸ್ಕೊಂಡಿದ್ದೀನಿ ಸ್ವಲ್ಪ, ಒಂದು ಈರುಳ್ಳಿ ಫುಲ್ ಹಾಕಿಲ್ಲ, ಮುಕ್ಕಾಲು ಈರುಳ್ಳಿ ಹಾಕಿದ್ದೀನಿ. ಮುಕ್ಕಾಲು ಈರುಳ್ಳಿ ಹಾಕಿ ಬೆಳ್ಳುಳ್ಳಿ ಒಂದು ಗಡ್ಡೆ ಹಾಕಿ, ಒಂದು ಗಡ್ಡೆ ಫುಲ್ ಹಾಕಿ, ದೊಡ್ಡ ದೊಡ್ಡದಾಗಿತ್ತದು ಬೆಳ್ಳುಳ್ಳಿ, ಮುಕ್ಕಾಲು ಗಡ್ಡೆ ಬೆಳ್ಳುಳ್ಳಿ ಹಾಕಿದ್ದೀನಿ. ಮತ್ತು ಶುಂಠಿ ಒಂದು ಇಂಚು ಶುಂಠಿ ಪೀಸಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಮತ್ತು ಚ ಇದು ಒಣ ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ ನಾನು ಹಸಿ ಮೆಣಸಿನ್ಕಾಯಿ ತೊಗೊಂಬಂದು ಅದು ಮುಕ್ಕಾಲು ಭಾಗ ಹಣ್ಣಾಗಿರುತ್ತಲ್ಲ ಆ ಥರದ್ದು ಮೆಣಸಿನ್ಕಾಯಿ ತೊಗೊಂಬಂದು ಚೆನ್ನಾಗಿ ಮನೆಯಲ್ಲೇ ತೊಳೆದ್ಬಿಟ್ಟು ಒಣಗಾಕಿದ್ದೆ. ಅದು ಫುಲ್ ಒಣಗಿತ್ತು, ಅದನ್ನು ಹಾಕಿದ್ದು ತುಂಬ ಟೇಸ್ಟಾಗಿದೆ, ಅದು ತುಂಬ ಖಾರ ಚೆನ್ನಾಗಿದೆ. ಇದು ಕೊಬ್ಬರಿ ಪೀಸಸ್ ಮಾಡ್ಕೊಂಡಿದ್ದೀನಿ, ಮಿಕ್ಸಿಗೆ ಹಾಕೋ ಥರ ಹೆಂಗೆ ಎಷ್ಟು ಬೇಕೋ ಅದು ಪೀಸ್ ಮಾಡಿ ತೊಳೆದು ತೊಗೊಂಡು ಬಂದಿದ್ದೀನಿ. ಅದನ್ನು ಹಾಕ್ಕೊಳ್ಳೋಣ ಫ್ರೈ ಮಾಡೋಕ್ಕೆ.
ಎಲ್ಲ ಸೇರಿ ಫ್ರೈ ಮಾಡೋಣ. ಆಮೇಲೆ ಚಕ್ಕೆ ಲವಂಗ ಮಸಾಲೆಲ್ಲನೂ ಹಾಕೋಣ. ಮಸಾಲೆಲೆ ಮತ್ತು ಚಕ್ಕೆ ಪೀಸ್ ಮಾಡಿ ಎಲ್ಲ ಹಾಕೋಣ. ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ, ಮಸಾಲೆ ಎಲ್ಲ ತೊಳ್ಕೊಂಬಂದು ಅದನ್ನು ಹಾಕೋಣ. ಮತ್ತು ಒಂದು ಸಾಕು ಫ್ರೆಂಡ್ಸ್ ಮಸಾಲೆ ಎಲೆ, ಜಾಸ್ತಿ ಹಾಕಿದ್ರೆ ಹೆವಿ ಆಗಿಬಿಡುತ್ತೆ ಮಸಾಲೆ. ಏನು ನಾನು ಅರ್ಧ ಮುಕ್ಕಾಲು ಕೆ ಜಿ ಚಿಕನ್ ಅಷ್ಟೇ ತೊಗೊಂಬಂದಿರೋದು, ಅಷ್ಟಕ್ಕೆ ಇಷ್ಟು ಹಾಕ್ತಾಯಿರೋದು. ಸಾಂಬಾರು ಸ್ವಲ್ಪ ಜಾಸ್ತಿ, ಗ್ರೇವಿ ತುಂಬ ಸ್ವಲ್ಪ ಜಾಸ್ತಿ ಬೇಕು ಅಂತ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿರುತ್ತೆ. ಪೀಸ್ ಖಾಲಿ ಆದ್ರೂ ಗ್ರೇವಿ ತುಂಬ ಟೇಸ್ಟ್ ಕೊಡುತ್ತೆ. ನೋಡಿ, ಲವಂಗ ಚಕ್ಕೆ ಚಕ್ಕೆ ಮುರಿದು ಹಾಕಿದ್ರೆ ಮಿಕ್ಸಿನಲ್ಲಿ ಆರಾಮಾಗಿ ಇದಾಗುತ್ತೆ, ಮಿಕ್ಸಿ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ ಮುರಿದು ಹಾಕಿದ್ದೀನಿ. ಹಾಗಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಚೆನ್ನಾಗಿ ಫ್ರೈ ಆದಮೇಲೆ ನೋಡಿರಿ, ಇಷ್ಟು ಮಾತ್ರ ಫ್ರೈ ಆಗಬೇಕು. ಈ ಥರ ಫ್ರೈ ಆಗೋವರೆಗೂ ನಾವು ಚೆನ್ನಾಗಿ ಸಣ್ಣ ಉರಿನಲ್ಲಿ ಇದು ಮಾಡ್ಕೊಳ್ಳೋಣ. ಮತ್ತು ಅದನ್ನು ಒಂದು ಪ್ಲೇಟ್ಗೆ ಹಾಕೋಣ. ಪ್ಲೇಟ್ಗೆ ಹಾಕ್ಕೊಂಡು ಅದು ತಣ್ಣಕ್ಕಾದಮೇಲೆ ತಣ್ಣಕ್ಕಾಗ್ಬಿಡೋಣ. ತಣ್ಣಕ್ಕಾದಮೇಲೆ ನೋಡಿ, ತಣ್ಣಕ್ಕಾಗ್ತಾಯಿದೆ. ತಣ್ಣಕ್ಕಾದಮೇಲೆ ಮಿಕ್ಸಿಗೆ ಹಾಕೋಣ. ಮಿಕ್ಸಿಗೆ ಹಾಕ್ಕೊಂಬರೋಣ. ಮೊದಲೇ ಚಿಕನ್ ನಾವು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ, ಅದರೊಳಗಡೆ ಈ ಮಸಾಲೆ ಮಿಕ್ಸಿ ಮಾಡಿರೋ ಮಸಾಲೆನ ಹಾಕೋಣ. ಮಿಕ್ಸಿ ಮಾಡಿರೋ ಮಸಾಲೆ ಹಾಕಿ ಚೆನ್ನಾಗಿ ತಿರುಗಿಸ್ಬೇಕು. ಮತ್ತು ನಾವು ಮಿಕ್ಸಿ ತೊಳೆದು ಮಿಕ್ಸಿ ತೊಳೆದಿರೋ ನೀರು ಸ್ವಲ್ಪ ಹಾಕೋಣ. ಮಿಕ್ಸಿ ತೊಳೆದಿರೋ ನೀರು ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ನೋಡಿ, ಆ ಮಿಕ್ಸಿ ತೊಳೆದಿರೋ ನೀರು ಅಷ್ಟೇ ಹಾಕಬೇಕು, ಎಕ್ಸ್ಟ್ರಾ ನೀರು ಬೇಡ. ಇಷ್ಟೇ ಹಾಕಿದ್ರೂ ಇದು ಚೆನ್ನಾಗಿ ಬೇಯ್ತಾ ಬೇಯ್ತಾ ಕಡಿಮೆ ಆಗುತ್ತೆ, ಗಟ್ಟಿ ಇನ್ನೂ ಗಟ್ಟಿ ಬರುತ್ತೆ. ಸಾಂಬಾರು ತುಂಬ ಟೇಸ್ಟ್ ಕೊಡುತ್ತೆ. ಆರಾಮಾಗಿ ಮಾಡ್ಕೊಳ್ಳಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ನೋಡಿರಿ, ಉಪ್ಪು ನಾವು ಆಗಲೇ ಹಾಕಿದ್ನಲ್ಲ, ಈಗ ಬೇಕಾ ಒಂದು ಸ್ವಲ್ಪ ಹಾಕಿದ್ದೀನಿ, ಇನ್ನೂ ಸ್ವಲ್ಪ ಹಾಕಿದ್ದೀನಿ. ಬೇಕಂದರೆ ಹಾಕ್ಕೋಬೋದು, ಕ ಜಾಸ್ತಿ ಆಗಿಬಿಟ್ರೆ ಮತ್ತೆ ಇದು ಕಷ್ಟ ಆಗುತ್ತೆ, ಜಾಸ್ತಿ ಆದರೆ ಕಷ್ಟ ಆಗುತ್ತೆ ಇದು ಮಾಡೋಕ್ಕೆ. ಕಡಿಮೆ ಇದ್ದರೆ ಒಂದು ಸ್ವಲ್ಪ ಹಾಕ್ಕೋಬೋದು. ಹಾಗಾಗಿ ಕ ಇದು ಉಪ್ಪು ಹಾಕಿ ತಿರುಗಿಸ್ಕೊಡ್ತಾ ಇದ್ದೀನಿ. ತಿರ್ಗಿಸ್ಕೊಟ್ಟು ಸ್ವಲ್ಪ ಹೊತ್ತು ಮುಚ್ಚಿಬಿಟ್ಟು ಬೇಯಿಸೋಣ. ಸ್ವಲ್ಪ ಹೊತ್ತು ಇದರಲ್ಲೇ ಬೇಯಿಸೋಣ, ಮಸಾಲೆಯಲ್ಲಿ ಬೇಯಿಸ್ಬೇಕು. ಒಂದು ಕಾಲು ಭಾಗ ಇರುತ್ತಲ್ಲ ಬೇಯೋದು, ಅದು ಮಸಾಲೆಯಲ್ಲಿ ಬೆಂದರೆ ಮಸಾಲೆ ಬ ಪೀಸು ಎಲ್ಲ ಬ್ಲೆಂಡ್ ಆಗುತ್ತೆ. ಬ್ಲೆಂಡಾಗಿ ಇದಾಗುತ್ತೆ, ಚೆನ್ನಾಗಿ ಬೇಯುತ್ತೆ. ಬೆಂದಾದ್ಮೇಲೆ ನೋಡಿರಿ ಏನು ಟೆಕ್ಸ್ಚರ್ ಎಷ್ಟು ಚೆನ್ನಾಗಿ ಬಂದಿದೆ. ತುಂಬ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್, ಮಾಡ್ಕೊಳ್ಳಿ, ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ನೀವು ನೀವು ಮಾಡಿ, ನಿಮ್ಮ ನಿಮ್ಗೆ ಗೊತ್ತಿರೋರ್ಗೂ ಶೇರ್ ಮಾಡಿ, ಮಾಡ್ಕೊಂಡು ತಿಂದು ಟೇಸ್ಟ್ ಕಮೆಂಟ್ ಮಾಡಿ ಹೇಗೆ ಬಂತು ಅಂತೇಳಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿರೋರ್ಗೆ ಎಲ್ರಿಗೂ ಧನ್ಯವಾದಗಳು. ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay friends, bye.